ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ವಿ ಮಲ್ಲಪ್ಪ. ಬೆಳ್ಳಂ ಬೆಳಗ್ಗೆ ಅಖಂಡ ಬಳ್ಳಾರಿ ಜಿಲ್ಲೆಯ ಕಾಂಗ್ರೆಸ್ ಸಂಸದರು ಸೇರಿದಂತೆ ಕಾಂಗ್ರೆಸ್ ಶಾಸಕರ ಮನೆಗಳ ಮೇಲೆ ಇಡಿ ಎಂಬ ಬಿಜೆಪಿ ಕೃಪಾಪೋಷಿತ ತಂಡ ದಾಳಿಯ ರೂಪದಲ್ಲಿ ಮುಗಿಬಿದ್ದಿದೆ. ಬಳ್ಳಾರಿಯ ನಗರ ಶಾಸಕ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಗಣೇಶ್, ಸಂಸದ ತುಕಾರಾಂ ಜೊತೆಗೆ ಕೂಡ್ಲಿಗಿಯ ಕ್ರಿಯಾಶೀಲ ಶಾಸಕರಿಂದ ಗುರುತಿಸಿಕೊಂಡಿರುವ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರ ಮನೆಯ ಮೇಲೆ ಇಡಿ ಅವರು ರೈಡ್ ಮಾಡಿದ್ದಾರೆ. ಇದುವರೆಗೂ ಬಿಜೆಪಿ ಶಾಸಕ ಮಂತ್ರಿಗಳ ಮನೆಗಳ ಮೇಲೆ ಒಮ್ಮೆಯೂ ದಾಳಿ ಮಾಡದ ಕೇಂದ್ರ ತನಿಖಾ ಸಂಸ್ಥೆಗಳು ವಿಪಕ್ಷ, ಅದರಲ್ಲೂ ಕಾಂಗ್ರೆಸ್ಸಿಗರ ಮೇಲೆ ಹೆಚ್ಚು ದಾಳಿ ಮಾಡಿರುವುದು ಕಂಡುಬಂದಿದೆ. ವಾಲ್ಮೀಕಿ ನಿಗಮದ ಹಣವನ್ನು ಎಂಪಿ ಚುನಾವಣೆಗೆ ಬಳಸಲಾಗಿದೆ ಎಂಬ ಬಿಜೆಪಿಯವರ ಆರೋಪಕ್ಕೆ ಇಡಿ ಸಾಕ್ಷಿ ಹುಡುಕುತ್ತಿರುವಂತಿದೆ. ಇದೇ ವೇಳೆಯಲ್ಲಿ ಗಣಿ ಹಗರಣದಲ್ಲಿ ದೋಷಿಯಾಗಿ ಜೈಲಲ್ಲಿದ್ದ ಜನಾರ್ದನ್ ರೆಡ್ಡಿ ಅವರಿಗೆ ತೆಲಂಗಾಣ ಹೈಕೋರ್ಟ್ ಶಿಕ್ಷೆಗೆ ತಡೆಯಾಜ್ಞೆ ನೀಡಿದೆ. ಅದೇ ಹೊತ್ತಿಗೆ ಸರಿಯಾಗಿ ಬಳ್ಳಾರಿ ಜಿಲ್ಲೆಯ ಮತ್ತು ಕೂಡ್ಲಿಗಿ ಶಾಸಕರ ಮನೆಯ ಮೇಲೂ ದಾಳಿ ನಡೆದಿರುವುದನ್ನು ಗಮನಿಸಿದರೆ ಇದು ಬಿಜೆಪಿಯ ರಾಜಕೀಯ ತಂತ್ರಕ್ಕೆ ಪೂರಕವಾಗಿದೆ. ಈ ಬಗ್ಗೆ ವಿವರವಾಗಿ ಮತ್ತೊಂದು ವಿಡಿಯೋದಲ್ಲಿ ಮಾತನಾಡುತ್ತೇನೆ. ಕೂಡ್ಲಿಗಿಯ ಶಾಸಕರಾದ ಶ್ರೀನಿವಾಸ್ ಅವರು ಸ್ವಗ್ರಾಮ ನರಸಿಂಹಗಿರಿಯಲ್ಲಿನ ನಿವಾಸದ ಮೇಲೆ ಇಂದು ಬೆಳಗ್ಗೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದಾಗ ಶಾಸಕರ ತಾಯಿ ಉಪಸ್ಥಿತರಿದ್ದಾರೆ. ಕೆಲ ಹೊತ್ತಲ್ಲೇ ಇಡೀ ದಾಳಿಯ ಸುದ್ದಿ ಕ್ಷೇತ್ರದ ತುಂಬ ಹರಡಿ ಶಾಸಕರ ಅಭಿಮಾನಿಗಳು, ಹಿತೈಷಿಗಳು ಸ್ಥಳಕ್ಕೆ ಆಗಮಿಸಿ ಬಿಜೆಪಿಯವರ ಕುತಂತ್ರದ ರಾಜಕೀಯ ಪ್ರೇರಿತ ದಾಳಿಯನ್ನು ಖಂಡಿಸಿ ತೀವ್ರ ಬೇಸರ, ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಶಾಸಕರಿಂದ ಕಣ್ಣಿನ ಚಿಕಿತ್ಸೆ ಪಡೆದ ವಯೋವೃದ್ಧರು ಸೇರಿದಂತೆ ಶಾಸಕರ ಮನೆಯಂಗಳದಲ್ಲಿ ಮೌನ ಪ್ರತಿಭಟನೆ ನಡೆಸಿರುವ ಚಿತ್ರಗಳು ಇಲ್ಲಿವೆ. ಇಡೀ ಜಿಲ್ಲೆಯಲ್ಲಿ ಹೆಚ್ಚು ಕ್ರಿಯಾಶೀಲ ಶಾಸಕರಂತೆ ಗುರುತಿಸಿಕೊಂಡಿರುವ ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಅವರ ಮನೆಯ ಮೇಲಿನ ದಾಳಿ ಅತ್ಯಂತ ಖಂಡನಾರ್ಹ, ಶುದ್ಧ ರಾಜಕೀಯ ಪ್ರೇರಿತ. ಶಾಸಕರಿಗೆ ಬೆಂಬಲ ವ್ಯಕ್ತಪಡಿಸುತ್ತಿರುವ ದೃಶ್ಯಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ. ವರದಿ ವಿ ಜಿ ಋಷಭೇಂದ್ರ.
ನೀವು ಅರ್ಥ ಮಾಡ್ಕೊಳ್ಳಿ, ಪೇಷಂಟ್ಗಳ ಅಲ್ಲ ಒಳಗಡೆ ಇದ್ದಾರೆ ಸರ್, ಆದ್ರೆ ಬಿಡಿ ಸಾಕು,
ಅಲ್ಲ ಸರ್, ಪ್ರಾಣ ಮುಖ್ಯನಾ ನಿಮ್ಮ ತನಿಖೆ ಮಾಡೋದು ಮುಖ್ಯನಾ?
ಎರಡು ತಿಂಗಳು ಎರಡು ತಿಂಗಳಾಗಿದೆ ಆಪರೇಷನ್ ಮಾಡಿಸಿ ನಂಗಿಲ್ಲ. ಮೂರ್ ಮೂರು ನಾಲ್ಕು ನಾಲ್ಕು ದಿವಸ ಆಗಿದೆ ಆಪರೇಷನ್ ಆಗಿ.
ಎಷ್ಟಪ್ಪ ಈ ಬಿಸಿಲಿಗೆ ಮಾಡಿರೋದು ಕಣ್ಣು ಎಲ್ಲ ಹಾಳಾಗೋದು.
ಡ್ರೈವರಿಗೆ ಫೋನ್ ಮಾಡ್ರಿ. ನಂಬರ್ ಇಲ್ಲ.
ಮಕ್ಕಳ ರಾಜ್ಯ ಮಂದಿ.
ನೋಡಿ, ಎಲ್ಲರಿಗೂ ಆಯ್ತಾ, ಎಲ್ಲ ನಮಸ್ಕಾರ. ಕಾನೂನಿಗೆ ಗೌರವಿಸೋಣ, ಅರ್ಥ ಆಯ್ತಾ? ನಾವು ಕಾನೂನು ಬಾಹಿರ ಚಟುವಟಿಕೆಗಳು ಯಾವುದು ಮಾಡಿಲ್ಲ, ಅರ್ಥ ಆಯ್ತಾ? ಅವರು ನಮಗೆ ಬಹಳ ಗೌರವದಿಂದ ನಡ್ಸ್ಕೊಳ್ತಾ ಇದ್ದಾರೆ, ನಾವು ಅಷ್ಟೇ ಗೌರವದಿಂದ ಅವ್ರನ್ನ ಕಾಣ್ತಾ ಇದ್ದೀವಿ. ಕಾನೂನು ಪ್ರಕಾರ ಅವ್ರು ಏನು ಏನು ವಿಷಯ, ಯಾವ ವಿಷಯಕ್ಕೆ ಬಂದಿದ್ದಾರೆ ಏನಂತೇಳಿ ಅವರೆಲ್ಲ ಮಾಹಿತಿ ಕೇಳ್ತಾ ಇದ್ದಾರೆ, ನಾವು ಮಾಹಿತಿ ಕೊಡ್ತಾ ಇದ್ದೀವಿ, ಆಯ್ತಾ? ಯಾವುದೇ ರೀತಿ ಯಾರಿಗೂ ಆತಂಕ ಬೀಳೋದು ಬೇಡ, ನಾವ್ಯಾರು ತಪ್ಪು ಮಾಡಿಲ್ಲ, ಆಯ್ತಾ? ನಾವ್ಯಾರು ಕಾನೂನು ಉಲ್ಲಂಘಿಸಿಲ್ಲ, ಆಯ್ತಾ? ಹ್ಮ್ ಸೊ ಯಾರು ಆರಾಮಾಗಿ ಕೂತ್ಕೊಳ್ಳಿ, ಊಟಕ್ಕೆ ಅರೇಂಜ್ ಮಾಡಿ ಎಲ್ಲರಿಗೂ. ಹಾ, ಮಾಡಿ ಎಲ್ಲರೂ ಊಟ ಮಾಡಿ ಆರಾಮಾಗಿ ಕೂತ್ಕೊಳ್ಳಿ. ಆಯ್ತು ಆಯ್ತು ಆಯ್ತು. ಇಲ್ಲ, ನಾವು ನೋಡಿ ಈಗ ಅವರು ಅವರು ಕೆಲವು ಉದ್ದೇಶಗಳು ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ಆಯ್ತಾ? ಅವ್ರಿಗೆ ಏನೇನು ಅವ್ರು ಕೇಳ್ತಾರೆ ಉತ್ತರ, ಅದು ಉತ್ತರ ಕೊಡೋಣ, ಆಯ್ತಾ? ಹಾ, ಸೊ ಇಷ್ಟು ದಿವಸ ತಡ್ಕೊಂಡಿದ್ರಿ, ಆರಾಮಾಗಿ ಅಲ್ಲಿ ಕೂತ್ಕೊಳ್ಳಿ. ಹಾ, ಎಲ್ಲ ಊಟ ಮಾಡಿ. ಅವರೆಲ್ಲ ಅವ್ರು ಏನೇನು ಪ್ರಶ್ನೆಗಳು ಕೇಳ್ತಾರೆ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟು ನಾನು ಎಲ್ಲ ನಿಮ್ಮನ್ನ ನೋಡೇ ಕಳಿಸ್ತೀನಿ, ಆಯ್ತಾ? ಹಾ, ಸೊ ನೀವು ಆರಾಮಾಗಿರ್ರಿ, ಯಾರು ಆತಂಕ ಪಡೋಗೋದು ಬೇಡ, ಅರ್ಥ ಆಯ್ತಾ? ಹಾ, ಸೊ ಎಲ್ಲ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಎಲ್ಲದಕ್ಕೂ ನಾವು ಸಮಂಜಸ ಉತ್ತರ ಕೊಡ್ತೀವಿ. ಯಾವ ತಪ್ಪು ಯಾರು ಮಾಡಿಲ್ಲ, ಆಯ್ತಾ? ನೀವು ಆರಾಮಾಗಿರ್ರಿ, ಯಾರು ಎದೆಗುಂದಬೇಡಿ, ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಆಯ್ತಾ? ಅವ್ರು ನಮ್ಮನ್ನ ಗೌರವದಿಂದ ಕಾಣ್ತಾ ಇದ್ದಾರೆ. ಸೊ ನೀವು ಯಾರು ಆತಂಕಕ್ಕೊಳಗಾಗೋದು ಬೇಡ. ಹಾ, ಎಲ್ಲ ಕೂತ್ಕೊಳ್ಳಿ, ಊಟ ಮಾಡಿ, ಎಲ್ಲರೂ ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ. ಅಲ್ಲ, ಬೇಡ ಬೇಡ, ಅವೆಲ್ಲ ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು. ದಯವಿಟ್ಟು ನೋಡಿ, ಕಾನೂನಿಗೆ ಗೌರವಿಸ್ಬೇಕು, ಆಯ್ತಾ?
ಸುಮ್ಮನೆ.
ಎಲ್ಲ ಕೂತ್ಕೊಳ್ಳಿ, ಅಲ್ಲಿ ಶಾಲೆ ಹತ್ರ ಕರ್ಕೊಂಡು ಹೋಗು, ಎಲ್ಲ ಶಾಲೆ ಹತ್ರ ಕರ್ಕೊಂಡು ಹೋಗಿ ಊಟ ಮಾಡಿಸ್ತಾರೆ ಎಲ್ಲರಿಗೂ.
ಅವ್ರಿಗೆಲ್ಲ ಕಣ್ಣ ಡ್ರಾಪ್ಸ್ ಬಿಟ್ಕೆ ಬರ್ರಿ ಎಲ್ಲ.
ದಯವಿಟ್ಟು ಅಲ್ಲಿ ಹೋಗು, ಡ್ರಾಪ್ಸ್ ಕೊಡೋಣ, ಆಮೇಲೆ ಕೊಡೋಣ, ಕೂತ್ಕೊಳ್ಳಿ, ಎಲ್ಲರೂ ಊಟ ಮಾಡಿ.
ಗಂಟೆ ಗಂಟೆಗೆ ಬಿಟ್ಕೋಬೇಕಂತ ಹೇಳ್ಯಾರ.
ಆಯ್ತು, ಆಯ್ತು, ಒಂದು ಗಂಟೆ ಎರಡು ಗಂಟೆ ಆಯ್ತಾ? ಎಲ್ಲರಿಗೂ ನೋಡಿ ಕಳಿಸ್ತೀನಿ, ಎಲ್ಲರಿಗೂ ನೋಡಿ ಕಳಿಸ್ತೀನಿ.
ಹಾಂ, ಯಾರು ಹೆಣ್ಮಕ್ಳು ಡ್ರಾಪ್ಸ್ ಬಿಟ್ಕೋಬೇಕಪ್ಪ ಗಂಟೆ ಗಂಟೆ ಅಂತ.
ಆಯ್ತಾ? ಊಟ ಮಾಡ್ಕೊಡ್ರಿ, ಎಲ್ಲ ಊಟ ಮಾಡಿ. ದಯವಿಟ್ಟು ನನ್ಗೆ ನನ್ನ ಮಾತು ಕೇಳಬೇಕು, ನಮಗೆ ಗೌರವ ಕೊಡ್ಬೇಕು.
ಹಾಂ,
ಎಲ್ಲ ಇಲ್ಲೇ ಇರ್ರಿ, ಶಾಲೆ ಹತ್ರ ಇರ್ರಿ, ಆಯ್ತಾ?
ಆಯ್ತು.
ಎಲ್ಲ ಊಟ ಮಾಡ್ಕೊಳ್ಳಿ, ಆಯ್ತಾ? ಆ
ಏ ಈ ಆಟ
ಊಟ ಮಾಡ್ರಿ ಎಲ್ಲರೂ.
ಏ ಚಿಮ್ಮ, ಇದು ನಮ್ದು ಬ್ಯಾಡ ಮಾರ್ರೆ.
ಊಟ ಮಾಡಿ.
ಏ ಬಾರಪ್ಪ ನೀನು.
ಬರ್ರಿ, ಬರ್ರಿ.
ಸರ್, ಅದ್ ಸರ್ ಹದಿನೈದು ಇಪ್ಪತ್ತು ವರ್ಷದ ಸೇವೆ ಮಾಡ್ಕೊಂತ ಬಂದ್ರೆ ನೀವು ಒಳಗೆ ಹಾಕ್ಬಿಡ್ತಾರಲ್ಲ. ಅಲ್ಲ ಸರ್, ಒಳಗೆ ಬಿಡ್ರಿ ಸರ್. ಹಾಂ, ಒಳಗೆ ಬಿಡ್ರಿ ಸರ್, ಒಳಗೆ ಬಿಡ್ರಿ.